ತಾತ, ಬೆಳಗ್ಗೆಯಿಂದ ಕುರಿ ನಾಲೆಲ್ಲ ಹುಡುಕ್ತಾ ಇದ್ದೀನಿ, ನೀನು ನೋಡಿದ್ರೆ ಇಲ್ಲಿ ತಂದು ಸಾಯಿಸ್ಬಿಟ್ಟಿದ್ಯಲ್ಲ ತಾತ. ಹಾಂ, ನೀನು ಹೀಗೆ ಮಾಡ್ಬೋದಾ? ಅಲ್ಲ, ನಾನು ಅದು ಚಿಕ್ಕ ಮರಿಯಿಂದ ಎಷ್ಟು ಪ್ರೀತಿಯಿಂದ ಸಾಕಿದ್ದೆ ತಾತ, ನೀನು ಯಾಕೆ ಹಿಂಗೆ ಮಾಡಿದೆ ತಾತ? ಅದನ್ನು ಯಾಕೆ ಸಾಯಿಸ್ದೆ ತಾತ?
ಅಲ್ಲ, ಕುರಿ ಕುಯ್ಬೇಡ ಅಂತಂದರೆ ಮತ್ತು ನಂಗೆ ಮಟನ್ ಸಾಂಬಾರು ಬೇಕು ಅಂತ ಹಠ ಯಾಕೆ ಮಾಡ್ತಾ ಇದೀಯ? ಹಾಂ, ಕುರಿ ಕುಯ್ದ್ರೆ ತಾನೇ ಮಟನ್ ಸಾಂಬಾರು ಮಾಡೋಕ್ಕಾಗೋದು.
ಲೋ ದಡ್ಡ ತಾತ, ನಾನು ಹೇಳಿದ್ದು ಅಂಗಡಿಲಿ ಹೋಗಿ ತಗೊಂಡು ಬಾ ಅಂತಂದರೆ ನಾನು ಪ್ರೀತಿಯಿಂದ ಸಾಕಿರೋ ಕುರಿನ ಸಾಯಿಸ್ಬಿಟ್ಟಲ್ಲೋ ತಾತ ನೀನು. ಅಯ್ಯೋ, ನಾನು ಎಷ್ಟು ಹೇಳಿದ್ನೋ, ಆ ಹುಡುಗ ಅಳ್ತಾನೆ ಕುಯ್ಬೇಡ ಕುರಿನ, ಅಂಗಡಿಲಿ ಹೋಗಿ ತಗೊಂಡು ಬಾ ಅಂತಂದರೆ ಹೇಳಿದ ಮಾತು ಕೇಳಲ್ಲ ಈ ಮುಸ್ಲೇನು.
ಓಹೋ, ಒಳ್ಳೆ ಕತೆ ಐತೆ ನಿಮ್ಮದು. ಮನೇಲಿ ಕುರಿ ಕೋಳಿನ ಏನಕ್ಕೆ ಸಾಕೋದು? ತಿನ್ನೋಕೆ ತಾನೇ? ಹಾಂ, ಈ ಅಜ್ಜಿ ಮೊಮ್ಮಗಂತಾಗ ಏನು ಕುರಿ ಕೋಳಿನ ಏನು ಕುಯ್ಯಂಗೆ ಇಲ್ಲ. ಏನು ಶೋಕಿಗೆ ಸಾಕ್ತೀವ ಕುರಿ ಕೋಳಿನ? ತಿನ್ನಕ್ಕೆ ತಾನೇ? ಹಾಂ, ಅಂಗಡಿಲಿ ಹೋಗಿ ತರಬೇಕಂತೆ. 700-800 ರೂಪಾಯಿ ಕೊಟ್ಟು ಎಲ್ಲಿಂದ ತರೋದು? ಮನೇಲೇ ಸಾಕಿದ್ದೀವಲ್ಲ, ಇನ್ನೇನು ಮತ್ತೆ? ಬೆಳಗ್ಗೆ ಇದ್ದರೆ ಸಾಕು, ಕೋಳಿ ಕುಯ್ಬೇಡ್ರಿ, ಕೋಳಿ ಕುಯ್ಬೇಡ್ರಿ, ಇಲ್ಲ ಕುರಿ ಕುಯ್ಬೇಡ್ರಿ ಅಂತೀರ. ಏನಕ್ಕೆ ಸಾಕಿರೋದು ನಾವು? ನಿನ್ನೆ ನಿನ್ನ ಮೊಮ್ಮಗನು, ತಾತ ಮಟನ್ ತಿಂದು ತುಂಬ ದಿನ ಆಯಿತು ತಾತ, ಮಟನ್ ತಗೋಬಾ ಅಂತಂದ. ಹೆಂಗೋ ಮನೆಯಲ್ಲೇ ಕುರಿ ಇತ್ತಲ್ಲ, ಅದಕ್ಕೆ ಕುಯ್ಸ್ಕೊಂಡು ಹೋಗೋಣ ಅಂತ ತಗೊಂಡು ಬಂದಿದ್ದೀನಿ. ಹಾಂ, ನನಗೂ ಬಾಯೆಲ್ಲ ಕೆಟ್ಟೋಗ್ಬಿಟ್ಟೈತೆ. ನನಗೂ ಅಷ್ಟು ಖಾರ ಖಾರವಾಗಿ ಮಟನ್ ತಿನ್ನಬೇಕು ಅಂತ ಆಸೆ ಆಗಿದೆ. ಹಾಂ, ಅದಕ್ಕೆ ತಗೊಂಡು ಬಂದೆ. ಕುರಿ ಮರಿ, ಎಳೆ ಮರಿ ಸಖತ್ತಾಗೈತೆ, ತಿಂತಾ ಇದ್ರೆ ಹೆಂಗಿರ್ತದೋ. ಅದು ಬೇರೆ ಇವತ್ತು ಮಗಳನ್ನು ಅಳಿಯ ಬೇರೆ ಬರ್ತಾರೆ ಅಂತ ಹೇಳಿದ್ಯಲ್ಲ, ಹಾಂ, ಅದಕ್ಕೆ ಚೆನ್ನಾಗಿ ತಿಂದೋಗ್ಲಿ ಅಂತಲೇ ಒಂದು ಮರಿನ ಕಡಿಸ್ತಾ ಇದ್ದೀನಿ.
ಆಹಾ ಹಾ ಹಾ, ನಿನ್ನ ಮಗಳು ಅಳಿಯ ಬರ್ತಾರೆ ಅಂದ್ಬಿಟ್ಟು ನಾನು ಸಾಕಿರೋ ಕುರಿ ಮರಿನೇ ಬೇಕಿತ್ತೇನೋ ನಿನಗೆ ಮುಸ್ಲೇನೆ. ಹಾಂ, ನಿನ್ನ ಹತ್ರ ದುಡ್ಡಿರಲಿಲ್ಲ ಅಂತಂದರೆ ಒಂದು ಕಿಡ್ನಿ ಮಾರ್ಬಿಟ್ಟು ಮಟನ್ ತರಬೇಕಾಗಿತ್ತು. ನಾನು ಕುರಿ ಮರಿನ ಯಾಕೆ ತಗೊಂಡಿದ್ದು ನೀನು?
ಲೋ ಪಾಪ, ಕುರಿ ಬಲ್ತೋದ್ರೆ ಚೆನ್ನಾಗಿರಲ್ಲ ಕಣೋ ತಿನ್ನಕ್ಕೆ. ಎಳೆ ಮರಿ ಇದ್ದಂಗೆ ಕುಯ್ದು ಬಿಡಬೇಕು. ಹಾಂ, ಮತ್ತೆ ಅದನ್ನ ನಿಂತ್ಕೊಂಡು ಏನು ಮಾಡೋದು?
ನಾನು ಸಾಕಂತ ಇದ್ದೆ ತಾತ. ನಾನು ಎಷ್ಟು ಸರಿ ಹೇಳಿದ್ದೀನಿ, ನಾನು ಆ ಕುರಿ ಮರಿನ ಪ್ರೀತಿಯಿಂದ ಬೆಳೆಸಿದ್ದೀನಿ, ಆ ಕುರಿನ ಕುಯ್ಬೇಡ ಅಂತ ಹೆಂಗೆ ಹೇಳಿದ್ದೀನಿ ನಿನಗೆ. ಹಾಂ, ನೀನು ಕೇಳೋದೇ ಇಲ್ವಲ್ಲ ತಾತ. ಅದು ಚಿಕ್ಕ ಮರಿಯಿಂದ ನನ್ನ ಜೊತೆಗೆ ಆಟ ಆಡ್ಕೊಂಡು ಬಂದಿತ್ತು, ಎಷ್ಟು ಚೆನ್ನಾಗಿತ್ತು ಆ ಕುರಿ ಮರಿ. ನೀನು ಅನ್ಯಾಯವಾಗಿ ಸಾಯಿಸ್ಬಿಟ್ಟಲ್ಲ ತಾತ. ಪಾಪ ನನ್ನ ಕುರಿ ಮರಿ ಕತ್ತೆ ಕುಯ್ದಾಕ್ಬಿಟ್ಟವ್ರೆ. ಅಣ್ಣ, ನಿನ್ಗೇನು ಬುದ್ಧಿ ಬೇಡವಾ? ಕುರಿನ ಸಾಯಿಸಾಕಿದ್ಯಲ್ಲಣ್ಣ, ಪಾಪ ಎಷ್ಟು ನೋವಿಂದ ನರ್ಲಿ ನರ್ಲಿ ಸತ್ತೋಯ್ತು. ಯೋ, ನಿಂಗೆ ಎಷ್ಟು ಸರಿ ಹೇಳಿದ್ದೀನಿ, ಆ ಮಗಿನ ಮುಂದೆ ಆ ಕುರಿ ಮರಿನ ಕುಯ್ಸ್ಬೇಡ, ಎತ್ಕೊಂಡು ಹೋಗ್ಬಿಟ್ಟು ಸಂತೆಗೆ ಮಾರ್ಬಿಡು ಅಂತ ಹೇಳಿದ್ದೀನಿ. ಆದರೂ ನೀನು ಕೇಳಲ್ಲ. ನೋಡಿ ಇವಾಗ ಅವ್ನ ಬಾಧೆ ನೋಡೋಕ್ಕಾಗ್ತಾ ಇಲ್ಲ.
ನಾನು ಎಷ್ಟು ಸರಿ ಹೇಳಿದ್ದೀನಿ, ಕುಯ್ಬೇಡ ಕುಯ್ಬೇಡ ಕುರಿನ ಅಂತ ಎಷ್ಟು ಹೇಳಿದ್ದೀನಿ, ಆದರೂ ಕುಯ್ದಿದ್ಯಾ. ನಂಗೆ ಆ ಕುರಿ ಮರಿ ತುಂಬ ಇಷ್ಟ ಆಗಿತ್ತು. ನನ್ನ ಮನಸ್ಸಿನ ಮಾತೆಲ್ಲ ಕುರಿ ಮರಿಗೆ ಹೇಳ್ತಾ ಇದ್ದೆ. ಇಬ್ಬರೂ ಚೆನ್ನಾಗಿ ಆಟ ಆಡ್ತಾ ಇದ್ವಿ.
ಲೋ ಪಾಪ, ಹೋದ್ರೆ ಹೋಗ್ಲಿ ಸುಮ್ಕಿರ. ಇನ್ನೂ ಒಂದೆರಡು ಕುರಿ ತತ್ತೀನಿ, ಅದ್ರ ಜೊತೆಗೆ ಆಟಾಡ್ಕೊಳ್ಳಿವಂತೆ. ಏ ಏನು ಈ ಕುರಿ ಒಂದೇನಾ? ಇನ್ನೂ ಮಸ್ತಾಗಿ ತರ್ತೀನಿ ಬಿಡು, ಯಾಕೆ ಅಳ್ತೀಯ?
ನೋಡ್ತಾತ, ನೀನು ಎಷ್ಟು ಕುರಿ ತಂದ್ರೂ ನನಗೆ ಈ ಕುರಿ ಬಂದಂಗೆ ಬೇರೆ ಕುರಿ ಸ್ನೇಹಿತರಾಗಕ್ಕೆ ಸಾಧ್ಯ ಇಲ್ಲ ತಾತ. ನಂಗೆ ಈ ಕುರಿ ಬೇಕೇ ಬೇಕಿತ್ತು ತಾತ. ಪಾಪ ತಲೆನೇ ಇಲ್ಲ ಅದಕ್ಕೆ. ಈ ಅಪ್ಪಂಗೆ ತಿನ್ನೋ ಚಟ, ಯಾವಾಗೂ ಬಾಯಿ ರುಚಿ ಬೇಕು, ಅದು ಇದು ತಿಂತಾ ಇರಬೇಕು ಅಳ ಮುಳ. ಎಷ್ಟು ಸಾರಿ ಹೇಳಿದ್ರು ಕೇಳೋದಿಲ್ಲ ಅಂತಾನೆ. ಇವಾಗ ನೋಡು ಒಂದು ಬಾಧೆ.
ಓಹೋ, ಏನು ಅಜ್ಜಿ ಮೊಮ್ಮಗ ಇಬ್ಬರೂ ನನ್ನ ಮೇಲೆ ಜಗಳಕ್ಕೆ ಬಂದಿದ್ದೀರಲ್ಲ? ಹಾಂ, ನೀವೇನು ತಿನ್ನೋದೇ ಇಲ್ಲೇನಾ? ಆಹಾ, ವಾರ ಆಯಿತು ಅಂದರೆ ನಂಗೆ ಮಟನ್ ಬೇಕು ಚಿಕನ್ ಬೇಕು ಅಂತೀರ. ಹಾಂ, ಇವಾಗ ಕುಯ್ಸ್ತಾ ಇದ್ದೀನಿ ತಾನೇ, ತಿನ್ರಿ ಸುಮ್ಮನೆ. ಹಾಂ, ಆಗಿದ್ದು ಆಗೋಯ್ತು ಏನೋ, ಎಷ್ಟು ಮಾತಾಡ್ತೀರಾ?
ಅಣ್ಣ ಅಣ್ಣ, ಕುಯ್ತಾ ಇದೆಯಲ್ಲ, ಅದರದ್ದು ಹಾರ್ಟ್ ಹೆಂಗಿರುತ್ತೆ ತೋರಿಸ್ತೀಯಾ? ಒಂದು ನಿಮಿಷ ನಾನು ನೋಡಬೇಕು. ಕುರಿಗಳ ಹಾರ್ಟು ಹೆಂಗಿರುತ್ತೆ ಅಂತ ನೋಡ್ಬೇಕು ನಾನು.
ಏಯ್, ಬಾಯಿ ಮುಚ್ಕೊಂಡು ನಡಿಯ, ನಾನು ಕುರಿನ ಕುಯ್ಸ್ಕೊ ಬರ್ತೀನಿ. ಹಾಂ, ನೀನು ಬಂದ್ಬಿಟ್ಟು ಹಾರ್ಟ್ ತೋರಿಸು, ಕಿಡ್ನಿ ತೋರಿಸು, ಮೆದುಳು ತೋರಿಸು, ಅವೆಲ್ಲ ಇಂಥವೆಲ್ಲ ಕೇಳಬೇಡ ನೀನು ಇಲ್ಲಿ ನಡಿ.
ಏ ನೀನು ಸುಮ್ಕಿರ್ತಾತ, ನಾನು ಅವೆಲ್ಲ ನೋಡಬೇಕು. ಏ ಅಣ್ಣ, ನೀನು ತೋರ್ಸೋಣ, ಕಿಡ್ನಿ ತೋರ್ಸೋಣ ಎಲ್ಲೈತೆ ಅಂತ, ಆ ಕಿಡ್ನಿ ಹೆಂಗೈತೆ ಅಂತ ನೋಡಬೇಕು. ತೋರ್ಸೋಣ. ಅಲ್ಲ, ಆ ಕಿಡ್ನಿ ಕೊಡೋಣ, ಏನಂತ ತಕಂತಾರೇನೋ ಕಾಸಿಗೆ ಕೊಟ್ಬಿಟ್ಟು ಬೇರೆಯವ್ರಿಗೆ ಕಿಡ್ನಿ ಹಾಕ್ಸ್ತೀನಿ. ನಮ್ಮ ತಾತನ ಕಿಡ್ನಿ ಮಾರ್ಬಿಟ್ಟು ಈ ಮೇಕೆ ಕಿಡ್ನಿ ಆದರೂ ನಮ್ಮ ತಾತಂಗೆ ಹಾಕ್ಸ್ಬೇಕು.
ಏಯ್, ಸುಮ್ಮನೆ ಇಲ್ಲಿಂದ ಹೋಗ್ತೀಯಾ ಇಲ್ಲ? ಅಯ್ಯ, ನಿಂದೊಳ್ಳೆ ಕತೆ ಆಯ್ತಲ್ಲ.
ಅಲ್ಲ, ನಾನು ಆ ಕುರಿನ ಮಾರ್ಬಿಟ್ಟು ಮಗಳಿಗೆ ಒಂದು ಚಿನ್ನದ ಒಡವೆನ ಏನಾರ ಮಾಡಿಸ್ಕೊಡೋಣ ಅಂತ ಇದ್ದೆ. ಅಷ್ಟರಲ್ಲಿ ಆ ಕುರಿ ಮರಿನ ಕುಯ್ಸ್ಬಿಟ್ಟಿದ್ಯಲ್ಲ ನೀನು. ನಿನ್ಗೇನಾದ್ರೂ ಬುದ್ಧಿ ಆಯ್ತಾ? ಬರೀ ತಿನ್ನೋದು ತಿನ್ನೋದು ಅದೊಂದೇ ಯೋಚನೆ ನಿನಗೆ. ಅಲ್ಲ, ಏನಾದರೂ ಜವಾಬ್ದಾರಿ ಐತೆನಯ್ಯ ನಿನಗೆ? ಇನ್ನು ಇನ್ನು ಬೈಯಜ್ಜಿ, ನೀನು ಜೋರಾಗಿ ಬೈಯಜ್ಜಿ. ಏನು ಬುದ್ಧಿನೇ ಇಲ್ಲ ಈ ತಾತಂಕ, ಬರೀ ತಿನ್ನು ತಿನ್ನು ತಿನ್ನು. ಅಲ್ಲ, ಒಂದು ಮಾತಾದ್ರೂ ನಾನು ಕೇಳ್ದ ಹಿಂಗೆ ಕುರಿ ಎತ್ಕೊಂಡೋಗಿ ಕುಯ್ಸ್ತಾ ಇದ್ದೀನಿ ಅಂತ ಕೇಳ್ದೆನಯ್ಯ ನೀನು? ಆಹಾ, ತಂದುಬಿಟ್ಟ ಕುಯ್ಸ್ಬಿಟ್ಟ ಇಲ್ಲಿ. ಏನು ಮನೆ ಜವಾಬ್ದಾರಿ ಒಂಚೂರಾದ್ರೂ ಇದೆಯಾ ನಿನಗೆ? ಮಗಳು ಮದುವೆ ಮಾಡಿ 5 ವರ್ಷ ಆಯಿತು, ಒಂದು ಉಂಗುರ ಕೊಡಿಸ್ಲಿಲ್ಲ, ಒಂದು ವಾಲೆ ಕೊಡಿಸ್ಲಿಲ್ಲ ಅವಳಿಗೆ. ನಾನು ಅದಕ್ಕೆ ಅಂತ ಈ ಕುರಿನ ತಂದು ಸಾಕೊಂಡಿದ್ದೆ. ಅಷ್ಟರಲ್ಲೇ ನೀನು ಇಂಥ ಕೆಲಸ ಮಾಡ್ಬಿಟ್ಟಲ್ಲಯ್ಯ ನೀನು.
ಓಹೋ, ಜಾಸ್ತಿ ಆಯಿತು ಮಾತುಗಳು. ಹಾಂ, ನಾನು ಅವತ್ತೇ ಬಡ್ಕಂಡೆ ನಿಂಗೆ, ಹಾಂ, ಮದುವೆನ ಸಿಂಪಲಾಗಿ ದೇವಸ್ಥಾನದಲ್ಲಿ ಮಾಡಿಬಿಟ್ಟು ಅದೇ ದುಡ್ಡಲ್ಲಿ ಒಡವೆ ಮಾಡಿಸ್ಕೊಡೋಣ ಅಂತ ಹೇಳ್ದೆ. ನೀನು ಹಾಂ ಜನಗಳು ಪ್ರೆಸ್ಟೀಜ್ ಮೇಂಟೈನ್ ಮಾಡ್ಬೇಕು ನಾವು ಜನಗಳ ಹತ್ರ ಅಂದ್ಬಿಟ್ಟು ತಗೊಂಡೋಗಿ ಚೌಟ್ರಿಲಿ ಮಾಡ್ದಲ್ಲ, ಅವಾಗೆಲ್ಲೋಗಿತ್ತು ಈ ಬುದ್ಧಿ? ಹಾಂ ನೋಡೋ, ಸುಮ್ಮನೆ ಇಲ್ಲಿ ನಿಂತ್ಬಿಟ್ಟು ಜಗಳ ಮಾಡಬೇಡ, ಹೋಗಿ ಮಸಾಲೆ ಹರಿ ನಡಿ. ನಾನು ಅಷ್ಟೊತ್ತಿಗೆ ಕುರಿನ ಎಲ್ಲ ಕ್ಲೀನ್ ಮಾಡ್ಕೊಂಡು ತಗೊಂಡು ಬರ್ತೀನಿ. ನಡಿ ನಡಿ, ಮಸಾಲೆ ಹರಿದು ಮುದ್ದೆ ಮಾಡಬೇಕು. ಮಟನ್ ಸಾರು ಜೊತೆ ಬಿಸಿ ಬಿಸಿ ಮುದ್ದೆ ತಿಂತಾಯಿದ್ರೆ ಇನ್ನೂ ಎರಡು ಮುದ್ದೆ ತಿನ್ನಬೇಕು, ಹಂಗಿರ್ಬೇಕು ಸಾರು. ನಡಿ.
ಕಾಸು ಕೊಡು ಒಂದು 500 ರೂಪಾಯಿ. ಅವಕ್ಕೆಲ್ಲ ಮಸಾಲೆ, ಕೊತ್ತಂಬರಿ ಸೊಪ್ಪು, ಪುದೀನ, ತೆಂಗಿನಕಾಯಿ ಎಲ್ಲ ತಗೊಂಡೋಗ್ಬೇಕಲ್ಲ, ಕೊಡು ಒಂದು 500 ರೂಪಾಯಿ. ಹಾಗೆ ಮುದ್ದೆ ಮಾಡೋಕ್ಕೆ ಹಸಿಟ್ಟಿಲ್ಲ. ಅದಕ್ಕೂ ಎಲ್ಲ ಸೇರಿಸಿ ಕಾಸು ಕೊಡು.
ಹಸಿಟ್ಟು ಆ ರತ್ನಮ್ಮಜ್ಜಿ ಮನೆಗೆ ಇಸ್ಕೊಂಡು ಹೋಗು ಹಂಗೆ. ಹ್ಞೂ.
ಯೋ, ಮೊನ್ನೆನೇ ಈಸ್ಕೊ ಬಂದಿದ್ದೀನಿ, ಇನ್ನೂ ಕೊಟ್ಟೇ ಇಲ್ಲ. ಹಾಂ, ಇನ್ನೊಂದ್ಸಲಿ ಕೇಳೋಕ್ಕೆ ಮರ್ಯಾದೆ ಇರಬೇಕು, ಸುಮ್ಮನೆ ಕಾಸು ಕೊಡು. ನಾಟಕ ಮಾಡಬೇಡ ಜಾಸ್ತಿ.
ಅಲ್ಲೇ ಮನೆಗೆ ಹಾಸಿಗೆ ಕೆಳಗಿಟ್ಟಿದ್ದೀನಿ ಒಂದು 500 ರೂಪಾಯಿ, ತಗೊಂಡೋಗಿ ಮಸಾಲೆ ಅರ್ದಿಕ್ಕು. ನಾನು ಕುರಿ ಮಟನ್ನ ತಗೊಂಡು ಬರ್ತೀನಿ ಆದಷ್ಟು ಬೇಗ. ಹಾಂ, ಬಿಸಿ ಬಿಸಿಯಾಗಿ ಊಟ ಮಾಡಬೇಕಪ್ಪ. ಹಾಂ, ಬಾಯೆಲ್ಲ ಕೆಟ್ಟೋಗ್ಬಿಟ್ಟೈತೆ ನನಗೆ. ನೀನು ಮಾಡಾಕ ಬ್ಯಾಳೆ ಸಾರು ತಿಂದು ತಿಂದು ನನಗಂತೂ ಬಾಯಿ ಕೆಟ್ಟೋಗ್ಬಿಟ್ಟೈತೆ. ಖಾರ ಖಾರವಾಗಿ ರುಚಿ ರುಚಿಯಾಗಿ ಮಾಡಾಕ ಇವತ್ತು ಅಡುಗೆನ.
ಅಣ್ಣ, ಅವಾಗಿಂದ ಹೇಳ್ತಾ ಇದ್ದೀನಿ ನಿಂಗೆ, ಕಿವಿ ಕೇಳಿಸಲ್ಲ ಅಣ್ಣ. ಆ ಕಿಡ್ನಿ ತೋರ್ಸೋಣ ಹೆಂಗೈತೆ ನೋಡಬೇಕು. ಹೇ ಬಾರ, ಬಾಯಿ ಮುಚ್ಕೊಂಡು ಕಿಡ್ನಿ ನೋಡ್ಬೇಕಂತೆ ಕಿಡ್ನಿ. ಹಾಂ ಬಾ, ಹೋಗನ್ ಮನೆ ಕಡೆ. ಏ ಇರಜ್ಜಿ ನೀನು, ಆ ಕುರಿ ಕೋಳಿನ ಹೆಂಗೆ ಕುಯ್ತಾರೆ ಅಂತ ನಾನು ಒಂದಿನನೂ ನೋಡಿಲ್ಲ, ನೋಡ್ಕೊಂಡು ಬರ್ತೀನಿ ಇರಜ್ಜಿ.
ಹೇಯ್, ಮನೆ ಕಡೆ ಹೋಗ್ತೀಯಾ ಇಲ್ಲ ಕೋಲ್ ತಗೊಳ್ಳ? ಓ, ಜಾಸ್ತಿ ಆಯ್ತು ನಿಂದು, ಹೇಳಿದ ಮಾತೆ ಕೇಳಲ್ಲ ಅಂತೀಯಲ್ಲ ಹುಡುಗ ನೀನು. ನಡಿ.
ಏ ಮುದ್ಕ, ಮನೆ ಕಡೆ ಬಾ, ನೋಡ್ಕೊಂತೀನಿ. ಹಾಂ, ಇವತ್ತು ಕುರಿ ತಿಂತೀನಿ ಅಂದ್ಬಿಟ್ಟು ತುಂಬ ಜೋಶಲ್ಲಿದ್ದೀಯ, ಮನೆಗೆ ಬಾ ಮಾಡ್ತೀನಿ. ನನ್ನ ಪ್ರೀತಿಯಿಂದ ಸಾಕಿದ ಕುರಿನ ಅನ್ಯಾಯವಾಗಿ ಸಾಯಿಸ್ಬಿಟ್ಟಲ್ಲ, ನಿನ್ಗಂತೂ ಬಿಡಲ್ಲ ನಾನು. ನಿನ್ಗೇನಾದರೂ ಒಂದು ಮಾಡೇ ಮಾಡ್ತೀನಿ ಬಾ.
ಯೋ ಅಪ್ಪ ಸಮಯ, ಬೇಗ ಬೇಗ ಕುಯ್ಯಿ, ಎಷ್ಟೊತ್ತು ಕುಯ್ತೀಯ? ಅಯ್ಯ, ಒಂದು ಗಂಟೆ ಆಯಿತು ಇಲ್ಲೇ ನಿಂತಿದ್ದೀವಿ, ಇನ್ನೂ ಚರ್ಮನೇ ಸುಳ್ದಿಲ್ಲ ನೀನು. ಬೇಗ ಬೇಗ ಕುಯ್ಯಿ.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾವು ಚಿಕನ್ನು ಮಟನ್ನು ಎಲ್ಲ ತಿನ್ನೋದಿಲ್ಲ, ಪ್ರಾಣಿ ಹಿಂಸೆ ಮಹಾಪಾಪ ಅಲ್ವಾ? ಅದಕ್ಕೆ ನಾವು ಚಿಕನ್ನು ಮಟನ್ನು ತಿನ್ನೋದಿಲ್ಲಪ್ಪ. ನಾವು ಪ್ಯೂರ್ ವೆಜಿಟೇರಿಯನ್, ಅದಕ್ಕೆ ನಾವು ತಿನ್ನೋದಿಲ್ಲ ಅಷ್ಟೇ. ಕೆಲವು ಇಷ್ಟ ಆದವ್ರು ತಿಂತಾರೆ. ಕುರಿ ಕೋಳಿನ ಸಾಕೋದೇ ತಿನ್ನೋಕೆ ಅಲ್ವಾ? ಎಲ್ಲರೂ ತಿನ್ನಿ ಚೆನ್ನಾಗಿ. ಹಾಗೆ ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ. Thank you.